ಹಾಂ, ಹೌದಾ? ಎಷ್ಟು ಗಂಟೆಗೆ ಐತೆ? ಹ್ಞೂ, ಟೈಮ್ ಇವಾಗ ಐದು ಗಂಟೆ ಆಗೈತೆ. ಇಲ್ಲ, ವಾಕಿಂಗ್ ಬಂದೀನಿ ತಗೋ ನಾನು ಇಲ್ಲಿ. ಹೌದಾ? ಏ ಇಲ್ಲ ಇಲ್ಲ, ಸಾಯಂಕಾಲ ಬರ್ತೀನಿ ಬರ್ತೀನಿ. ಸರಿ ಸರಿ, ಆತು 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 ಆತು. ಲೇ, ಅಲ್ಲಿ ಅವನ ಆಪ್ಸ್ ಮಗ ಹೂವಾರೆ ಕೂತಾರ ನೋಡು. ಏ ಓ ಬಾ ಅಲ್ಲಿ, ಓ ಬಾ, ಎದ್ದೇಳ,
ಆಯ್ತು ಬಂದೆ, ಒಂಟೆ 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 ಒಂಟೆ.
ಓ ಬಾ ಜಲ್ದಿ.
ಈ ಆಪ ಮನ ಥೋ, ಇವ್ ದಿನ ಹೇಳ ಬೇಸರ ಐತೆ ನೋಡಿ. ಇವ್ ಒಟ್ಟ ಹೇಳೋದಿಲ್ಲ, ಕೇಳ ಮಾಡ್ತಾಳೆ ಇವು.
ಜಾತ್ರೆಗೆ ಬರ್ತೀನಿ ಅಂತ ಹೇಳಿದ್ದೆ, ಅಲ್ಲಿ ತನಕ ಬಂದು ನಾನು ವಾಪಸ್ ಬಂದೀನಿ. ಈಗ ಬರೀ ಹಿಂಗೆ ಮಾಡ್ತೀವಿ ಹೋಗವ. ಅವನು ನಿಮ್ಮ ಅಣ್ಣ ನೋಡಿದ್ರೆ ಮೊನ್ನೆ ನೋಡಿದ್ದ, ಹೊಡೆದಿದ್ರು ನಾನು ಹಣ ಬೀಳ್ತಿತ್ತಲ್ಲಿ. ಈ ಸರಿನೂ ಬರ್ತೀಯ ಮತ್ತೆ ಹಿಂಗೆ ಮಾಡಿ ಅವನು ಬರೀ ಒಣ ಪಟ್ಟಿನ ಹೇಳಕತ್ತಿ. ಯಾವಾಗ ಬರ್ತೀನಿ ನಾ? ಇದ್ರ ಬರೀ ಬಂದು ಬಂದು ವಾಪಸ್ ನೀನು ಹಿಂಗೆ ಮಾಡಿದ್ದಿ ಯಾಕನ್ಸುತ್ತಿ? ನಾ ಅದಿನ ಬಾ, ನೀನು ತಲೆ ಕೆಡ್ಸ್ಕೊಬೇಡ.
ಅಣ್ಣ, ಏನ್ ಮಾಡಿದ್ದೆ ಅಣ್ಣ ನೀನು?
ಬೇಬಿ ಯಾರೋ ಬಂದ್ರೆ ಆಮೇಲೆ ಫೋನ್ ಮಾಡ್ತೀನಿ. ಏನಿಲ್ಲ ಅಣ್ಣ, ಏನು ಮಾತಾಡಕತ್ತಿದ್ದೆ?
ಹುಡುಗಿಯರ ಜೋಡಿ ಮಾತಾಡ್ಕೊಂತ ನೀನು ನೀ ನಿಂದ ಏನ್ ಮಾಡಿದ್ ನಿನಗೆ ಗೊತ್ತಾಗತ್ತಾ ಇಲ್ಲ?
ಏನು ಮಾಡಿ ನಾನು?
ಆ ಏ ಏನ್ ಮಾಡ್ಯಾ ನೋಡಿ, ಗೊತ್ತಲ್ಲ ಸ್ವಲ್ಪ ಹೇಳಿ.
ಏನು
ಇಂಥ ಇಂಥ ಹೇಳಿ ಹೇಳಿ ಸಾಕು, ನಡಿ. ಬರೀ ಇದ್ದ ಮಾಡಿ ಹೇಳಿ ಹೇಳಿ ಸಾಕಾತ್. ಹೇಳಿ ಹೇಳಿ ಸಾಕಾತ್. ವಾಯು ಹುಡುಗಿಯರು ಮಾತಾಡ್ಕೊಂತ ಮಾತಾಡ್ಕೊಂತ ಒಂದು ಗಿಡದ ಹೂವನ ಉದುರ್ಸ್ಬಿಟ್ಟ ನೋಡಿ. ಎಷ್ಟು ಉದುರ್ಸಿ ಅಷ್ಟೆಲ್ಲ ಅವ ನೋಡಿದ್ರೆ ನಮಗ ನಮ್ಮ ದಣಿ ಒಯ್ಕಂತಾನ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲೈಕ್ ಮಾಡಿ, ಇಲ್ಲಿ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಮುಂದೆ ಬರುವ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋನ ಪೂರ್ತಿ.